Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ಇಲ್ಲಿ ಬಸ್ಸಾರು ಮಾಡ್ತಾಯಿದ್ದೀನಿ, ಕೋಸು ಬಸ್ಸಾರು. ಎಲೆಕೋಸು ಮತ್ತು ಅದಕ್ಕೆ ಹೆಸರು ಕಾಳು ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ಇನ್ನೇನಾಯಿತು, ಇವಾಗ ಮುದ್ದೆ ಮಾಡಿ ಊಟ ಮಾಡಬೇಕು. ಇವತ್ತು ಬೆಳಿಗ್ಗೆ ಏನೂ ಅಡುಗೆ ಮಾಡಲಿಲ್ಲ, ರಾತ್ರಿದೇ ಸ್ವಲ್ಪ ಸಾಂಬಾರಿತ್ತು, ಅದಕ್ಕೆ ಅನ್ನ ಮಾಡಿದ್ದೆ. ನನ್ನ ಮಗ ಇವತ್ತು ಊಟನೇ ತಗೊಂಡೋಗಿಲ್ಲ, ಅನ್ನ ಸಾರು ತಿನ್ನೋಕ್ಕಾಗಲ್ಲ ಅಂತ ಹಾಗೆ ಹೋಗಿದ್ದಾನೆ, ಊಟನೇ ತಗೊಂಡೋಗಿಲ್ಲ. ಇವಾಗ ಬರ್ತಾನೆ, ಚೆನ್ನಾಗಿ ಹೊಟ್ಟೆ ಹಸ್ತಿರುತ್ತೆ, ಅದಕ್ಕೆ ಇವಾಗ ಬರ್ತಾನೆ ಅಂತ ಬೇಗ ಬೇಗ ಅಡುಗೆ ಮಾಡ್ತಾ ಇದ್ದೀನಿ. ಮುದ್ದೆ ಮಾಡಬೇಕು. ಅನ್ನ ಸಾರು ತಿನ್ನೋಕ್ಕಾಗಲ್ಲ ಅಂತ ಹೇಳ್ತಾನೆ, ಎಷ್ಟು ಕೊಬ್ಬು ಅವನಿಗೆ ಅಲ್ವಾ. ಊಟದಲ್ಲಿ ಏನಿರುತ್ತೋ ಅದನ್ನು ತಿನ್ನಬೇಕು. ನೋಡಿ ಇವಾಗ ಆಯಿತು, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಫುಲ್ಲು ಸೆಕೆ ಆಗ್ತೈತೆ ಸ್ಟವ್ ಮುಂದೆ ನಿಂತ್ಕೊಂಡು. ಬೇಗ ಇದಾದ ತಕ್ಷಣ ಮುದ್ದೆ ಮಾಡಿ ಫ್ಯಾನ್ ಕೆಳಗೆ ಹೋಗಿ ಕೂತ್ಕೋಬೇಕು. ಅಪ್ಪ ನೋಡಿ ಎಷ್ಟು ಸೆಕೆ. ಅದು ಯಾವುದೋ ಕಿಟಕಿಗೆ ಹಾಕಿಸ್ದೆ ಜಾಲರ, ಅದರಿಂದ ಗಾಳಿನೇ ಬರ್ತಾ ಇಲ್ಲ, ತೆಗೆದ್ಬಿಡ್ಬೇಕು ಅದು ಇವಾಗ. ಫಸ್ಟು ಚೆನ್ನಾಗಿ ಗಾಳಿ ಬರ್ತೈತಿ, ಇವಾಗ ಅದ್ರಲ್ಲಿ ಗಾಳಿನೇ ಬರ್ತಾ ಇಲ್ಲ. ಫುಲ್ಲು ಸೆಕೆ ಅಂದರೆ ಸೆಕೆ ಆಗ್ತೈತೆ. ಅದನ್ನು ಬಿಚ್ಚಿಬಿಡ್ಬೇಕು, ಸುಮ್ಮನೆ ಹಾಕಿದ್ದಾರೆ, ಅದನ್ನು ಬಿಚ್ಚಿಬಿಡ್ಬೇಕು, ನಾವೇ ಬಿಚ್ಚಬೇಕು. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ಎಲೆಕೋಸು ಹೆಸ್ರು ಕಾಳು ಹಾಕಿ ಪಲ್ಯ ರೆಡಿ ಆಯಿತು. ಇದಕ್ಕೆ ಕಾಯಿ ತುರಿ ಹಾಕಬೇಕು. ಇಲ್ಲಿ ಸಾಂಬಾರು ಕುದೀತಾ ಇದೆ, ಬಸ್ಸಾರು. ಇವಾಗ ಇದಕ್ಕೆ ಕಾಯಿ ತುರಿ ಹಾಕಿ ಒಂದು ಐದು ನಿಮಿಷ ಆದಮೇಲೆ ಇಳಿಸಿ ಮುದ್ದೆ ಮಾಡಬೇಕು. ಕಾಯಿ ತುರ್ಕೋಬೇಕು ಇವಾಗ, ಕಾಯಿ ತುರಿಬೇಕು. ಇದರಲ್ಲಿ ತುರ್ಕೊತೀನಿ ಬೇಗ ಬೇಗ. ಮಿಕ್ಸಿಗೆ ಹಾಕೋದು ಬೇಡ, ಸ್ವಲ್ಪನೇ ಕಾಯಿ ಇದೆ ಅಲ್ಲ, ಅದಕ್ಕೆ ಇದರಲ್ಲೇ ತುರಿದು ಹಾಕ್ತೀನಿ ಇವಾಗ. ಪ್ಲೇಟ್ ಬೇಕು, ಪ್ಲೇಟ್.
ಇವಾಗ ಇದು ತುರಿದ್ಬಿಟ್ಟು ಹಾಕಿದ್ರೆ ಪಲ್ಯ ರೆಡಿ ಆಯಿತು. ಮುದ್ದೆ ಮಾಡಿ ಬೇಗ ಬೇಗ ತುರಿದ್ಬಿಟ್ಟು ಹಾಕ್ತೀನಿ ರೀ. ಎಲ್ಲಿ ಇಡೋದಕ್ಕೆ ಜಾಗ ಇಲ್ಲ. ಟ್ರೈಪೋಡ್ ತಗೊಳ್ಳೋಣ ಅಂದರೆ ಅದು ತುಂಬ ದೊಡ್ಡದು, ಇಡೋಕ್ಕೆ ಜಾಗ ಜಾಸ್ತಿ ಬೇಕು. ಅದಕ್ಕೆ ಏನಾದರೂ ಜಾಸ್ತಿ ವಿಡಿಯೋ ಮಾಡೋದಿದ್ರೆ ಮಾತ್ರ ಟ್ರೈಪೋಡ್ ತೆಗಿತೀನಿ, ಇಲ್ಲಾಂದರೆ ಕೈಯಲ್ಲೇ ಇಟ್ಕೊಂಡು ಮಾಡ್ತೀನಿ. ಬಾ, ಇಲ್ಲಿ ಇಡೋದಿಲ್ಲ, ಅದು ತುರಿದ್ಬಿಟ್ಟು ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಇವಾಗ ಕಾಯಿ ತುರಿ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಸಾಂಬಾರು ಚೆನ್ನಾಗಿ ಕುದೀತಾ ಇದೆ, ಆಫ್ ಮಾಡಬೇಕು. ಅದಕ್ಕೆ ಆಲ್ರೆಡಿ ಒಗ್ಗರಣೆ ಮಾಡಿದ್ದೀನಿ. ಈಗ ಪಲ್ಯನೂ ರೆಡಿ ಆಯಿತು ನೋಡಿ. ಅಡುಗೆ ಎಲ್ಲ ಆಯಿತು, ದೀಪನೂ ಹಚ್ಚಾಯಿತು ನೋಡಿ. ದೀಪ ಹಚ್ಚಾಯಿತು, ಅಡುಗೆ ಆಯಿತು. ಇವಾಗ ನನ್ನ ಮಗ ಬರ್ತಾನೆ. ಹೊಟ್ಟೆ ಹಸಿತಾಯ್ತಾ? ಎಷ್ಟು ಹಸಿತೈತೆ? ಎಷ್ಟು ಹೊಟ್ಟೆ ಹಸಿತೈತೆ?
ಸುಸ್ತಾಗ್ತಾಯ್ತು ನನ್ನ ಕ್ರಿಕೆಟ್.
ಮತ್ತೆ ಯಾಕೆ ಅನ್ನ ಸಾರು ತಗೊಂಡೋಗ್ಲಿಲ್ಲ? ಯಾಕೆ ಯಾಕೆ ಅನ್ನ ಸಾರು ತಗೊಂಡೋಗಿಲ್ಲ ಬೆಳಿಗ್ಗೆ?
ಅದು ಅಳ್ಸತ್ತೈತಿ.
ಯಾಕೋ ಹೊತ್ತೈತೆ? ಬಿಸಿ ಅನ್ನ ತಾನೇ ಮಾಡಿದ್ದು. ಕೊಬ್ಬ ನಿನ್ಗೆ ಅನ್ನ ಸಾರು ತಗೊಂಡೋಗಿ ತಿನ್ನಕ್ಕೆ. ಇವಾಗ ಅದನ್ನೇ ತಿನ್ಬೇಕು ಬಾ. ಹೇ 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 ಹೇ
ಈ ಹಬ್ಬನ ಇವತ್ತು?
ಶುಕ್ರವಾರ ಅಲ್ವಾ ಇವತ್ತು? ಅಮ್ಮಂಗೆ ಹೂವು ಹಾಕು ಬಾ.
ಏನು ಯಾವಾಗಲೂ ಶುಕ್ರವಾರ ಬರ್ತೈತಿ, ಇದು ಒಂದೇ ದಿನ ಶುಕ್ರವಾರ.
ಹೌದು ಬಾ. ಇದ್ರಲ್ಲಿ ಮಲ್ಲಿಗೆ ಹೂವು ಐತೆ, ಅಲ್ಲಿ ಹಾಕ್ಬೇಕು, ನಮ್ಮಮ್ಮಗೆ ಹಾಕ್ಬೇಕು. ಹೂವು ಹಾಕು ಇವಾಗ. ಇದು ಮಖ ತೊಳ್ಕೊಂಡು. ಚೆನ್ನಾಯ್ತಾ ಸಾರು?
ಇವತ್ತು ನೋಡಿ ಅವರೆಬೇಳೆ ಹಾಕಿ, ಅವರೆಬೇಳೆ ಮತ್ತು ಸೊಪ್ಪು, ಅರವೆ ಸೊಪ್ಪಿದು, ಅರವೆ ಸೊಪ್ಪು, ಅರವೆ ಸೊಪ್ಪಿಗೆ ಅವರೆಬೇಳೆ ಹಾಕಿ ಸಿಂಪಲಾಗಿ ಪಲ್ಯ ಮಾಡಿದ್ದೀನಿ. ಒಗ್ಗರಣೆ ಹಾಕಿದ್ದೀನಿ. ಇಲ್ಲಿ ಸೊಪ್ಪು ಪಲ್ಯ ಇದೆ, ಇಲ್ಲಿ ಗೆಣಸು ಬೇಯಿಸಿಟ್ಟಿದ್ದೀನಿ, ಇಲ್ಲಿ ಸಾಂಬಾರು ರೆಡಿಯಾಗಿದೆ, ಆಲೂಗಡ್ಡೆ ಬೇಳೆ ಸಾಂಬಾರು. ಆಮೇಲೆ ಇಲ್ಲಿ ಮುದ್ದೆಗಿಟ್ಟಿದ್ದೀನಿ. ಇದು ನೀರು ಬಂದು ಸೊಪ್ಪು ಬೇಯಿಸಿರೋ ನೀರು. ಈ ಈ ಸೊಪ್ಪು ಬೇಯಿಸಿದ್ದೀನಲ್ಲ, ಈ ಸೊಪ್ಪುದೇ ನೀರು ಬಸ್ತಿರೋದು. ಇದರಲ್ಲೇ ಇವಾಗ ಮುದ್ದೆ ಮಾಡ್ತಾ ಇದ್ದೀನಿ. ಇವತ್ತು ಸೊಪ್ಪು ಪಲ್ಯ, ಆಲೂಗಡ್ಡೆ ಬೇಳೆ ಸಾಂಬಾರು ಮತ್ತು ಮುದ್ದೆ ಅನ್ನ. ಗೆಣಸು ಬೇಯಿಸಿದ್ದೀನಿ, ಒಂದು ನಾಲ್ಕು ಗೆಣಸಿತ್ತು, ಅದರಲ್ಲಿ ಬೇಯಿಸಿರೋ ಅದರಲ್ಲಿ ಒಂದು ತಿಂದ್ಬಿಟ್ಟೆ ನಾನೇ. ನನ್ನ ಫೇವ್ರೆಟ್ ಗೆಣಸು ಒಂದು ಗೆಣಸು ತಿಂದೆ, ಇನ್ನೊಂದು ಮೂರು ಗೆಣಸು ಐತೆ. ನಿನ್ನೆ ತಾನೇ ಬಸ್ಸಾರು ಮಾಡಿದ್ನಲ್ಲ, ನಿನ್ನೆ ಬಸ್ಸಾರು ಮಾಡಿದೆ, ಇದು ಅದ್ರ ನೆಕ್ಸ್ಟ್ ಡೇ ಇವತ್ತು. ನಿನ್ನೆ ಎಲೆಕೋಸು ಹೆಸ್ರು ಕಾಳು ಹಾಕಿ ಬಸ್ಸಾರು ಮಾಡಿದ್ನಲ್ಲ, ಅದಕ್ಕೆ ಇವತ್ತು ಸೊಪ್ಪು ಬೇಯಿಸಿ ಬಸ್ಸಾರು ಮಾಡಲಿಲ್ಲ. ಸೊಪ್ಪು ಪಲ್ಯ ಜೊತೆ ಬೇಳೆ ಸಾರು ಮಾಡಿ ಆ ಸೊಪ್ಪು ಬೇಯಿಸಿರೋ ನೀರಿತ್ತಲ್ಲ, ಆ ನೀರಲ್ಲೇ ಮುದ್ದೆ ಮಾಡಿದ್ದೀನಿ. ಜಾಸ್ತಿ ತರಕಾರಿ ಸೊಪ್ಪು ಏನಾದರೂ ಬೇಯಿಸಿದ್ರೆ ಆ ನೀರನ್ನ ಚೆಲ್ಲೋದಿಲ್ಲ, ಒಂದು ಕುಡಿಯೋದು, ಇಲ್ಲ ಅಂದರೆ ಮುದ್ದೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಬೇರೆ ಯಾವುದಾದ್ರೂ ಸಾರು ಮಾಡಿದ್ರೆ ಅದಕ್ಕೆ ಹಾಕ್ಬಿಡ್ತೀನಿ, ವೇಸ್ಟ್ ಮಾಡೋದಿಲ್ಲ ನಾನು. ಬೇರೆ ಏನಾದರೂ ಸಾರು ಮಾಡಿದ್ರೆ ಆ ಸಾರಿಗೆ ಹಾಕ್ಬಿಡ್ತೀನಿ ಅದರದ್ದು ನೀರು. ಇಲ್ಲ ಇವತ್ತು ಮುದ್ದೆಗೆ ಹಾಕಿದೆ. ಬೇರೆ ಸಾರಿಗೆ ಹಾಕೋಕ್ಕೆ ಇಷ್ಟ ಆಗಿಲ್ಲ ಅಂದರೆ ಮುದ್ದೆಗೆ ಹಾಕ್ಬೋದು, ಮುದ್ದೆ ಮಾಡ್ಬೋದು. ಆ ನೀರಲ್ಲಿ ವೇಸ್ಟ್ ಮಾಡಬಾರ್ದು. ಆ ಸೊಪ್ಪು ಕಾಳು ಎಲ್ಲ ಬೆಂದಿರೋದು ಅದರಲ್ಲಿ ಅಂಶ ಇರುತ್ತಲ್ಲ, ಅದಕ್ಕೆ ಆ ನೀರನ್ನ ಚೆಲ್ಲೋದಿಲ್ಲ, ಅದರಲ್ಲೇ ಮುದ್ದೆ ಮಾಡ್ತೀನಿ. ಇವತ್ತು ಅದರಲ್ಲೇ ಮುದ್ದೆ ಮಾಡಿದ್ದೀನಿ. ಇವಾಗ ಊಟ ಮಾಡಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲೇ ಸ್ಟಾಪ್ ಮಾಡ್ತಾಯಿದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.